ಜಂಗಮದನುವನರಿಯದಿರ್ದಡೆ ಲಿಂಗ ತಮತಮಗೆಲ್ಲಿಯದೋ. ಲಿಂಗವಿಪ್ಪ ಸಜ್ಜೆಯಲ್ಲ ಜಂಗಮದ ಪ್ರಾಣವಲ್ಲವೇ. ಲಿಂಗವು ರೇಕಣ್ಣ ಪ್ರಿಯ ನಾಗಿನಾಥ ಜಂಗಮದ ಕಾಯವ ತೊಟ್ಟುಕೊಂಡು ಸುಳಿವನಾಗಿದ್ದ. ಪರಶಿವನೇ ಪರತತ್ವದ ಪ್ರತಿಪಾದನೆಯ ಲೀಲೆಯಾಗಿ ನರರೂಪದಲ್ಲಿ ಗುರುವಾಗಿ ದೀಕ್ಷಿಸಲು ಆರಾಧಿಸಿಕೊಳ್ಳಲು ಲಿಂಗವಾಗಿ ಸುಜ್ಞಾನ ಬೋಧಿಸಿ ಮೋಕ್ಷ ನೀಡಲಿಕ್ಕಾಗಿ ಚರರೂಪದ ಜಂಗಮನಾಗಿ ಅವತಾರಗೊಂಡಿರುವನೆಂದು ಲಿಂಗಧರ್ಮದ ತತ್ವಸಿದ್ಧಾಂತವು. ಈ ಪರತತ್ವದಡಿಯಲ್ಲಿ ಲಿಂಗಧರ್ಮ ಕ್ರಿಯಾ ಪ್ರತಿಪಾದಕನಾದ ಬಹುರೂಪಿ ಚೌಡಯ್ಯ ಈ ವಚನದಲ್ಲಿ ನಿರ್ಭಾವಗೊಳಿಸಿದ್ದಾನೆ. ಜಂಗಮ ತತ್ವವನ್ನರಿಯದಿರ್ದಡೆ ಅರಿತಂತೆ ಆಚರಿಸದಿದ್ದರೆ ಅಂಥವರು ಲಿಂಗ ಧರಿಸಿದರೇನು, ಲಿಂಗ ಪೂಜಿಸಿದರೇನು, ಲಿಂಗದಿಂದ ಹೊರಗೂ ಲಿಂಗಮುಖವಾದ ಜಂಗಮನನ್ನು ಅರಿತು ಆದರಿಸದಿದ್ದರೆ ಅಂಥವರಿಗೆ ಲಿಂಗ ಸ್ವರೂಪ ದರ್ಶಿಸುವುದು ನಿಜಾತ್ಮ ದರ್ಶನವಾಗದು. ಲಿಂಗನಿರುವ ಸ್ಥಾನವೆಲ್ಲವೂ ಜಂಗಮನ ಪ್ರಾಣ, ಜಂಗಮವೇ ಲಿಂಗ. ಲಿಂಗದೇವ ಸೇವಿಸಿಕೊಳ್ಳಲು ಭಕ್ತನಾಲಯಕ್ಕೆ ಜಂಗಮ ರೂಪದಲ್ಲಿ ಬರುವನು. ಪ್ರತ್ಯಕ್ಷದಲ್ಲಿ ಬಂದ ಜಂಗಮನನ್ನು ಉಪೇಕ್ಷಿಸಿ ಲಿಂಗವೇ ಶ್ರೇಷ್ಠವೆಂದವರಿಗೆ ಲಿಂಗದೇವ ಒಲಿಯಲಾರನು. ಲಿಂಗವು ಜಂಗಮ ರೂಪದಲ್ಲಿ ಸುಳಿವನಾಗಿ ಜಂಗಮನಿಗೆ ಪ್ರಥಮವಾಗಿ ಆದ್ಯತೆ ಕೊಡುವುದೇ ಲಿಂಗಕ್ರಿಯೆ ಕ್ರಿಯೆ ಲಿಂಗತತ್ವವೆಂಬುದನ್ನು ಇಲ್ಲಿ ಪ್ರತಿಪಾದಿಸಲಾಗಿದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಮಾಡಿ ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ.